ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. ಮಲ್ಲಿಗೆ ಕಲಾ ಸಂಸ್ಥೆಯಿಂದ ಬೆಳದಿಂಗಳ ಗಾನಸುಧೆ. ಹೂವಿನಹಡಗಲಿಯ ಮಲ್ಲಿಗೆ ಕಲಾ ಸಂಸ್ಥೆಯ ರಜತ ಮಹೋತ್ಸವದ ಅಂಗವಾಗಿ ಬೆಳದಿಂಗಳ ಗಾನಸುಧೆ ಎಂಬ ಮನೆಯಂಗಳದಲ್ಲಿ ನಡೆಯುವ ಎರಡನೇ ಮಾಸಿಕದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಪಟ್ಟಣದ ತುಂಗಭದ್ರಾ ಬಡಾವಣೆಯ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನದ ಆವರಣದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಯುವ ಮುಖಂಡ ಐಗೋಳ್ ಶ್ರೀಧರ್ ಅವರು ಹಾರ್ಮೋನಿಯಂ ನುಡಿಸುವುದರ ಮೂಲಕ ಚಾಲನೆ ನೀಡಿದರು. ಉದ್ಘಾಟನೆಯ ಮಾತುಗಳನ್ನಾಡಿದ ಶ್ರೀಧರ್, ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ನಡೆಸುವುದರೊಂದಿಗೆ ಯುವ ಪೀಳಿಗೆಯಲ್ಲಿ ಸಾಂಸ್ಕೃತಿಕ ಅರಿವನ್ನು ಮೂಡಿಸಬೇಕಿದೆ ಎಂದರು. ಕಾರ್ಯಕ್ರಮಕ್ಕೆ ವಿಶೇಷ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಜೀ ಕನ್ನಡದ ಸರಿಗಮಪ ಖ್ಯಾತಿಯ ಗಾಯಕಿ ಕುಮಾರಿ ನಯನ ಅಳವಂಡಿಯವರು ಮಧುರ ಕಂಠದಿಂದ ಹಾಡಿ ಪ್ರೇಕ್ಷಕರ ಮನಸೂರೆಗೊಂಡರು. ಮುಖ್ಯ ಅತಿಥಿಗಳಾಗಿ ಬಂದಿದ್ದ ಜೆಎಸ್ಎಸ್ ಬಿ.ಎಡ್ ಕಾಲೇಜಿನ ಪ್ರಾಂಶುಪಾಲರಾದ ರಮೇಶ್ ಅವರು ಮಾತನಾಡಿ, ಸಂಗೀತ ಮನಸ್ಸಿಗೆ ಆನಂದವನ್ನು ನೀಡುತ್ತದೆ, ಜೊತೆಗೆ ಆರೋಗ್ಯವನ್ನು ಕಾಪಾಡುತ್ತದೆ ಎಂದು ತಿಳಿಸಿದರು. ಇನ್ನೊಬ್ಬ ಅತಿಥಿಗಳಾಗಿದ್ದ ಟಿ.ಎಂ. ನಾಗಭೂಷಣ್, ಹಿರಿಯರಾದ ಗದ್ದಿಕೇರಿ ನಾಗರಾಜ್ ಉಪಸ್ಥಿತರಿದ್ದರು. ಮಲ್ಲಿಗೆ ಕಲಾ ಸಂಸ್ಥೆಯ ಖಾದರ್ ಭಾಷ್ ಮಾತನಾಡಿ, ಮಲ್ಲಿಗೆ ಕಲಾ ಸಂಸ್ಥೆ ಕಳೆದ 25 ವರ್ಷಗಳಿಂದ ಬೆಳೆದು ಬಂದ ಹಾದಿಯನ್ನು ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಶ್ರೀಧರ್ ಅವರು ಕಲಾ ಸಂಸ್ಥೆಗೆ ದತ್ತಿ ನಿಧಿ ನೀಡಿ ಶುಭ ಕೋರಿದರು. ಹಿರಿಯ ಕಲಾವಿದರಾದ ಶ್ರೀಮತಿ ಜಯಶ್ರೀ ಅಳವಂಡಿ, ಶ್ರೀಮತಿ ಎಲ್.ಎಂ. ಶ್ರೀಲತಾ, ಡಾಕ್ಟರ್ ರೇಖಾ, ಶ್ರೀಮತಿ ಅರ್ಪಣಾ, ಕುಮಾರಿ ರಕ್ಷಿತ್ ಶಾನ್ಭೋಗ್, ಕುಮಾರಿ ನಮ್ರತಾ, ಕುಮಾರಿ ರವಿತೇಜ್ ಹಾಗೂ ಅನೇಕ ಯುವ ಕಲಾವಿದರು ಗಾಯನ ಹಾಡಿದರು. ಕಾಯಕನಗರದ ಯುವ ಪ್ರತಿಭೆ ಸಂಜಯ್ ಕುಮಾರ್ ಅಕ್ಕಸಾಲಿ ಅವರು ವಯಲಿನ್ ನುಡಿಸಿ ಪ್ರೇಕ್ಷಕರ ಗಮನ ಸೆಳೆದರು. ಅಧ್ಯಕ್ಷತೆ ವಹಿಸಿದ್ದ ಕಲಾ ಸಂಸ್ಥೆಯ ಅಧ್ಯಕ್ಷ ಯುವರಾಜಗೌಡರು ಮಾತನಾಡಿ, ಮಲ್ಲಿಗೆ ಕಲಾ ಸಂಸ್ಥೆ ತನ್ನದೇ ಆದ ಕಲೆ, ಸಂಸ್ಕೃತಿಯ ಅರಿವನ್ನು ವಿಸ್ತರಿಸುವ ಕೆಲಸ ಮಾಡುತ್ತಾ ಬಂದಿದೆ. ಕಾರ್ಯಕ್ರಮದ ಆತಿಥ್ಯ ವಹಿಸಿಕೊಂಡವರ ಮನೆಯಲ್ಲಿ ಈ ಕಾರ್ಯಕ್ರಮವಿರುತ್ತದೆ. ತಾವೆಲ್ಲ ಬೆಂಬಲ ನೀಡಿದ್ದೀರೆಂದರು. ಶ್ರೀಮತಿ ಮಂಜುಳಾ ಯುವರಾಜಗೌಡ ಅವರು ಕಾರ್ಯಕ್ರಮದ ಆತಿಥ್ಯ ವಹಿಸಿದ್ದರು. ಬಂದಂಥ ಕಲಾವಿದರುಗಳಿಗೆ ಪ್ರೋತ್ಸಾಹಿಸಿ ಉಪಹಾರ ನೀಡಿ ಗೌರವಿಸಿದರು. ಹಿರಿಯ ಕಲಾವಿದರಾದ ಕೆ.ಬಿ. ವೀರೇಶ್ ಹಾರ್ಮೋನಿಯಂ ಸಾಥ್ ನೀಡಿದರು. ಎ. ಚಂದ್ರಪ್ಪ, ಎ. ಕೃಷ್ಣ ತಬಲಾ ಸಾಥ್ ನೀಡಿದರು. ಹಡಗಲಿ ಬಸವರಾಜ್ ಸ್ವಾಗತಿಸಿದರೆ ಬನ್ಯಪ್ಪ ಜಡಸಿದ್ದೇಶ್ವರ ಕಾರ್ಯಕ್ರಮ ನಿರ್ವಹಿಸಿದರು. ವರದಿ ಯಮನೂರ್ ಸಾಬ್ ಹಡಗಲಿ.
ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ದಕ್ಷಿಣಾಮೂರ್ತಯೇ ನಮೋ
ನಾನು ಜಸ್ಟ್ 4K ಅವ್ರು ಡಬಲ್.
ಬ್ರಹ್ಮಸ್ವರೂಪ ಪರಮಜ್ಯೋತಿರೂಪ ಸನಾತನಿ.
ಸರ್ವವಿದ್ಯಾ.
ನೀವು ಫೋಟೋ ತೆಗಿಯೋಕೆ ಮುಂದೆ ಬರ್ರಪ್ಪ. ಇಲ್ಲ ತಗೋ. ಫೋಟೋ ತೆಗೆದು ಹೇಳಿ.
ಯಾರು ರಾಜೇಶ್ವರಿ ಅವರು? ಏನೋ ಮಠ ಐತಲ್ಲ.